ಬೆಸ್ಟ್ ವ್ಯೂ ಬಾತ್ರೂಮ್ಗೆ ಇರೋದು.
ಕಾರಲ್ಲಿ ಒಂದು ಹಂಪಾಕಿದ್ರೆ
ಇಲ್ಲಿ ಇಲ್ಲಿ ಇಲ್ಲಿ.
ವಿಡಿಯೋ ಅಲ್ಲಿ ಫುಲ್ ಸಾಫ್ಟ್ ಆಗಿರ್ತಾಳೆ, ಇಲ್ಲಾಂದ್ರೆ
Happy birthday bro.
ಹತ್ರ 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 ಹತ್ರ.
We also have booking.
ಏಯ್ ಮಚ್ಚ, ಅಲ್ಲೋ ರಿಸರ್ವ್ ಏನಾದ್ರು.
ನೋಡ್ಸಿ ನೋಡ್ಸಿ.
ಏನೋ ಹಿಂಗಂದ್ರೆ.
ಎಕ್ಸ್ಟ್ರೀಮ್ಲಿ ಕೋಲ್ಡ್ ಅಲ್ಲ? ಆಲ್ರೆಡಿ ಇಲ್ಲಿ 19 ಇದೆ ಅನ್ಸುತ್ತೆ, 19 ಡಿಗ್ರೀಸ್ ಇರ್ಬೋದು ಇವಾಗ.
ಹಾಯ್ ಹಲೋ ವೀಕ್ಷಕರೇ, welcome back to another vlog. Last ವ್ಲಾಗಲ್ಲಿ ಊಟಿ ರೀಚ್ ಆಗಿದ್ವಿ, ಬಟ್ ಎಲ್ಲಿ ಸ್ಟೇ ಆದ್ವಿ ಏನು ಅನ್ನೋದನ್ನ ನಾನು ಹೇಳಿರಲಿಲ್ಲ. So this is the property we are staying at. Name ಬಂದು ಸೇಜ್ ಅಂತ, SAGE ಆಯಿತಾ. ತುಂಬಾ ಬ್ಯೂಟಿಫುಲ್ ಆಗಿದೆ, ಎಲ್ಲ ರೂಮಿಂದನೂ ವ್ಯೂ ಕೂಡ ಬ್ಯೂಟಿಫುಲ್ ಆಗಿತ್ತು. It's very neat and food ಕೂಡ ತುಂಬ ಚೆನ್ನಾಗಿತ್ತು. Come I'll show you the rooms. ಕೆಳಗಡೆ 3 ರೂಮ್ ಇದೆ, ಮೇಲೆ 2 ಇದೆ, ಬಟ್ ನಾವು 4 ರೂಮ್ಸ್ ಅಷ್ಟೇ ತೊಗೊಂಡಿದ್ದು.
ಇದು ಮೈನ್ ರೂಮು. ಏನಪ್ಪ,
ಹಾ ಬಂಗಾರಿ, ಸುಮ್ಮನೆ ಇರಮ್ಮ. ಓ ಇಲ್ಲ, ನಿಂಗೆ
ನಾವು ಮೇಲೆ ಹೋಗೋಣ.
ಹಾಕೋದಿ ಇದನ್ನ.
ಓ, Bunker beds.
ಇದು ಅಷ್ಟೇ ತುಂಬಾ ಚೆನ್ನಾಗಿದೆ.
Wow,
ಯಾವ್ದಲ್ಲಿ ವಾಲ್ಪಾಲೇಜನ್ನು
bunker bed ಹಚ್ತಾ ಉಂಟು ಆಲ್ರೆಡಿ. ಹಾ, ಯಾವುದು ಏನಕ್ಕೆ
ನೀನ್ ಬೇಕಾ ನೀನ್ ತಗೋ ರೂಮ್. ಅಲ್ಲಿ ನೋಡಿ, ಮಗುಗೆ ಇದಾಗುತ್ತೆ.
ಇವರಿಬ್ರು ಮಲ್ಕೊಂತಾರೆ ಮೇಲೆ. ಅಲ್ಲಿದ್ದಾರೆ.
ಇದು ರೂಮ? ಇದು
ರೂಮ್ ಇದು, ಅದು ಬಾತ್ರೂಮು.
ಎಷ್ಟು ದೊಡ್ಡದು ಅಪ್ಪ.
ಬೆಸ್ಟ್ ವ್ಯೂ ಬಾತ್ರೂಮ್ಗೆ ಇರೋದು. ಆಕ್ಚುಲಿ ನೋಡು, ಬಾತ್ರೂಮ್ ವಿತ್ ವ್ಯೂ.
ಖುಷಿಯಾಗಿ ಮಾಡಲಿ ಅಂತ.
ಇದು ನಾವು ಸ್ಟೇಟಸ್ ಹಾಕ್ತೀವಿ.
ಇಲ್ಲಿ ಕ್ಯಾಂಪ್ ಫೈರ್ ಎಲ್ಲ ಹಾಕ್ಬೋದು ರಾತ್ರಿ.
ವಿತೌಟ್ ಫೋನ್ ಹೋಗ್ತಾರೆ.
ಇನ್ನ ಮೇಲೆಲ್ಲ ಹೋಗ್ಬೋದಾ?
ಹಾ ಬ್ರೋ, ಮೇಲೆ ಎರಡು ರೂಮು.
ಮೇಲೆ ಎರಡು ರೂಮು.
ಬಾ ಮೇಲೆ
ಮೇಲೆ ಹಿಂಗೆ ಮೇಲೆ ಹೋಗಿ ನೋಡೋಣ.
ಎಲ್ಲ ರೂಮ್ಸು ಇಷ್ಟು ದೊಡ್ಡದಾಗಿದೆ ಮೇಲೆ.
ಓ ಸೈಕು,
ಓ, ಎರಡಿದೆ. ಏನೋ ಮೇಲೇನೆ ಇರೋಣ.
ಇಲ್ಲಿರೋಣ ನಾವು. ಇದು ಬಾತ್ರೂಮು. ಬಟ್ ಅಂದರೆ ಈ ಬಾತ್ರೂಮ್ಗೆ ವ್ಯೂ ಇಲ್ಲ ಅಷ್ಟೇ. ಓ, ಇಲ್ಲಿ ಬಾಲ್ಕನಿ ವ್ಯೂ ಇದೆಯಲ್ಲ.
ಎಲ್ಲ
ಹಾಂ,
ವಾವ್,
ಸಕ್ಕತ್ತಾಗಿದೆ.
ಮೇಲೇನೆ ಇರೋಣ.
ಓ, ಈ ಕಡೆ ರೂಮ್, ಇಲ್ಲಿ ಇರೋರು ಅನ್ಸುತ್ತೆ.
ಸೂಪರ್.
ಮತ್ತು ನಾವು ಇಲ್ಲೇ ಇರೋಣಲ್ಲ.
ಸೂಪರ್ ವ್ಯೂ ಮಚ್ಚ.
बहुत अच्छा है, सुपर है, बहुत दूर है
ನಾವು ಇಲ್ಲಿ ಇರ್ತೀವಿ ಆ ರೂಮಲ್ಲಿ, ಪಕ್ಕದ ರೂಮಲ್ಲಿ.
ನೀವು ಇಲ್ಲಿರ್ತೀರಾ?
ಹಾ.
ನಾನು ಇಲ್ಲಿ ಇದು ತಗೊಳ್ತೀನಿ ಹಾಗಿದ್ರೆ.
ಹಾ, ಕಿಚನ್ನು, ಇಲ್ಲೊಂದು ಬಾತ್ರೂಮ್ ಇದೆ ದೊಡ್ಡದು. ಏನ ಹೈಲ.
Snacks ready, but ಯಾರು ಜನನೇ ಬಂದಿಲ್ಲ ಇನ್ನ. ಸ್ನ್ಯಾಕ್ಸ್ ಇದು ಎಗ್ಗು, ಇದು ಆನಿಯನ್, ಇದು ಫ್ರೆಂಚ್ ಫ್ರೈಸ್. ಏಯ್ ಸಮೋಸ ಅದ್ದಿ, ಸಾರಿ ಮೋಮೋಸ್. ಅದ್ದಿಗೆ ಇಷ್ಟ ತುಂಬ, ನಾನೇ ಹೇಳಿದ್ದು. ಪ್ಲೇಟ್ ಎತ್ಕೊಂಬೋಗ ಆಂಟಿ ಹತ್ರ ಅದೇ.
ಆಕ್ಚುಲಿ ತೇಜು ವಿಡಿಯೋ ಅಲ್ಲಿ ಫುಲ್ ಸಾಫ್ಟ್ ಆಗಿರ್ತಾಳೆ, ಇಲ್ಲಾಂದ್ರೆ
ಹೌದಾ ಮೋಹನ್?
ಅದು ಕೋಪ ಬಂದಾಗ ಮಾಡ.
ಏಕ್ ಸ್ಮಾಲ್ ಪ್ಲೇಟ್ ದೇದೋನಾ?
ಕಾರಲ್ಲಿ ಒಂದು ಹಂಪ್ ಹಾಕಿದ್ರೆ
ಇಲ್ಲ ಇಲ್ಲ ಇಲ್ಲ.
ಏಯ್ ತುಂಬ ಬಿಸಿದೆ.
ಸಖತ್ ಇಷ್ಟ ಆಯ್ತು ಇದು.
ಇನ್ನೊಂದೆಲ್ಲ
ಹೇಳು.
ಏನಿದೆ ಹೆಸರು?
ಬಜ್ಜಿ ಥರ ಮಾಡಿದಾರಲ್ಲ.
ಏ ಎಗ್ ಬಜ್ಜಿ.
ಏ ಏನು ಬಟ್ ಇದೆಂತ బాగుంది మన
ಇವರು ಆ ಸೈಡ್ ಅವರು.
ನೇಪಾಲಿ ಅವರು. ಏ ಸಕ್ಕತ್ತಾಗಿದೆ ಮೋಮೋಸು.
ಅದಕ್ಕೆ ಅದಕ್ಕೆ ಚೆನ್ನಾಗಿ ಮಾಡಿದ್ದಾರೆ.
ವೆಜ್ ಹೇಳಿ ನಾಳೆ.
ಮೋಮೋ ಸೂಪರ್.
ಸಕ್ಕ. ಇವ್ರಿಗೆ ಬರಕ್ ಹೇಳು, ಇದೆಲ್ಲ ಖಾಲಿ ಆಗುತ್ತೆ, ನಾವೇ ತಿಂತೀವಿ.
ತೆಲುಗು ಮಾತ್ರನೇ.
ಏನು ಏಮೋ ಎಷ್ಟು ರೆಡಿ ಆಗ್ತಾರಂತೆ. ತಿಂತಾರೆ ಬಂಗಾರ. ಕೆಳಗಡೆ ಹೋಗ್ಬಿಟ್ಟು ರಂಜಿತ್ ಅಂಕಲ್ನ ಮತ್ತೆ ಹೇಮ ಆಂಟಿನ ಕರ್ಕೊಂಬರ್ತೀನಿ. ಡ್ಯಾಡಿ ಇರ್ತಾರಲ್ಲ, ನೋಡ್ಕೊಂತಾರೆ.
ಬರೋದೇ ಇಲ್ಲ ವೇಟಿಂಗ್.
All boys watching Transformers,
ಅಲ್ಲ,
Avengers ನೋಡ್ತಾವ್ರೆ.
ತಲೆ ಕೆಡಿಸ್ಕೊಂಡ್ಬಿಟ್ಟು ಟ್ರಾನ್ಸ್ಫಾರ್ಮರ್ಸ್.
ಏ ಇಲ್ಲ, ನಾವೇನು ಗಾಸಿಪ್ ಮಾಡ್ತಾ ಇಲ್ಲ. All girls here.
ಏ, ಕ್ಯಾಂಡಲ್ ಇಲ್ವಾ ಇನ್ನೊಂದು?
ಓ
ಓ, ಏನಿದೆಲ್ಲ ನಾಳೆ ಸೈಜ್ ಆಗತ್ತೆ ಬಿಡಿ.
ಓ, ಏನಪ್ಪ ಇದೆಲ್ಲ?
ಏ
ಎಲ್ಲ ನಾಳೆ ಸೈಜ್ಗೆ.
ಕೇಕ್ ಕಟ್ ಮಾಡಿ ಇರೋ ಫೋಟೋ ಗಿಡ.
ಏನೋ ಮಚ್ಚ ಇದು ಹ್ಯಾಂಪರ್ಸು.
ಗಿಫ್ಟ್ ಹ್ಯಾಂಪರ್.
ಓ, ವಿಜಯದು ಬಿಸ್ನೆಸ್ ಭಯಂಕರ ಜೋರಾಗಿ ನಡೀತಾ ಇದ್ದಂಗೆ ಐತೆ.
ಆ ಬಾ.
ಆಲ್ಸೋ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ DV ಅವ್ರ birthday September 3rd and Ranjan's birthday September 4th. So ಇಬ್ಬರು ಬರ್ಡೇನೂ ಸೇರಿ ಥರ್ಡ್ ನೈಟ್ ಅಂದರೆ ಫೋರ್ತ್ ಮಾರ್ನಿಂಗ್ 12 o'clock ಹಾಗೆ ಸೆಲೆಬ್ರೇಟ್ ಮಾಡಿದ್ವಿ.
ಕ್ಯಾಂಡ್ ಏನಕ್ಕೆ ಬೇಡ.
ಏ, ಅದು Candle.
Regular.
Okay.
Oh, thank you, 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 thank you.
ನಮಸ್ಕಾರ ಮಾಡ್ತಿದ್ದೀರಾ?
ಬ್ರೋ, ನಂದು
Happy birthday.
ಏನಿದು?
ಆಚೆ ಟೋಪಿ.
ಇಲ್ಲ, ಇದು ಇಚ್ಚಿಯಂಡ.
Happy birthday bro. ಏ లేదు, మీరి మీరి ಮಾತಾಯ
ಈ ಅಂಡ ಪರವಾಗಿಲ್ಲ, ಇಂದ.
ಏ, మీ హస్బెండ్ మీరు ಇಬ್ರು
లేదు, మీరి ಎಲ್ಲ.
ಏಯ್, ಪಟ್ಕೋಣ ಇದ್ರೂನು.
ಇಯ್యంಡ.
Oh, thank you, thank you.
ಹಾ, super.
Ranjan bro.
ಮಲಗಿದ್ಲಾ?
Thank you so much, Ranjan bro.
Oh, happy birthday bro.
Thank you, thank you, thank you so much.
ಅದ್ಲೇ ಅದೇ ಎದ್ದಿತ್ತು Babu.
Thank you, thank you, thank you so much. Happy Tokyo.
Bro, ಬನ್ನಿ.
ಬಾಬು.
ಹ್ಯಾಪಿ ಬರ್ತ್ಡೇ ರಂಜನ್ ಗಾರು.
ಬಾಬು.
Thank you, thank you.
Happy birthday bro.
Thank you, thank you so much. Thank you.
ವಾ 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 ವಾ.
ವಾ.
Teju, ನನ್ನ ವೈಫ್ಗೆ and Yugashri and all friends.
ಇಲ್ಲಿ ಕಟ್ ಮಾಡೋಣ.
Thank you so much.
Okay, cake cut ಮಾಡಿ, ನಾನು ಕೇಕ್ ತಿನ್ಬೇಕು.
ಕೇಕೆ ಕಟ್ ಮಾಡಿಲ್ಲ ಇನ್ನ.
ಯಾ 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 ಯಾ.
ನೀವು ಹೇಳಿಲ್ಲ ಬ್ರೋ.
ಏ, ಇಡಿ ಇಡಿ, ಫಸ್ಟ್ ಲೇಯರ್
ಅಂಟು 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 ಬಿಡು.
ಅಂತೆ.
Happy birthday
Happy birthday.
ಏ, ಇಬ್ರು ಕೈ ಇಟ್ಕೊಳ್ಳಿ, ಇಬ್ರು ಎರಡು ಕೈಗೂ ಕಟ್ ಮಾಡಿ.
dear brother, happy birthday to you.
ತಿನ್ಸಿ ತಿನ್ಸಿ.
ಓ
Cake falling apart.
Happy birthday.
Happy birthday.
ನೋಡು, ಅವ್ರು ಹೆಲ್ದಿ ತಿನ್ಸ್ತವ್ರೆ ಅವ್ರ.
ಪರವಾಗಿಲ್ಲ.
ಏಯ್, Date pies.
ಏನೇನು ಕೊಟ್ಟಿದ್ಯಾ ತೋರ್ಸು. Date bites
okay.
ಎಲ್ಲ ಒಂಥರ.
ಇದು ಏರ್ ಫ್ರೈಡ್ ಇದು.
ಮಲ್ಟಿಗ್ರೇನ್ millet, wow,
ಹೌದು.
ಹಿಂಗೆ ವಾವ್ ಅನ್ಬೇಕು ಕೊಟ್ಟೋರು.
very thoughtful Ujwala. Beer but alcohol free.
ಅಂದ್ರೆ Alcoholic free ಅದು.
ಇದು ನಾಳೆ ನೀವು ಹೊಡೀರಿ.
Beer ಅದು, ವಾವ್.
ಏ, alcohol free.
Without Alcohol.
ಅದಲ್ಲೇನಿದೆ ರಂಜನ್ ಈ ದೊಡ್ಡ ಡಬ್ಬನಲ್ಲಿ?
ಇದು ಓಪನ್ ಮಾಡಿ.
ಪಾಪ್ಕಾರ್ನ್ ಇದು ಓಪನ್ ಮಾಡಲಾ?
ಪಾಪ್ಕಾರ್ನ್ ಎರಡು ಒಂದೇನೆ,
ಎರಡು ಸೇಮ್ ಸ್ನಾಕ್ಸ್, ಬಾಕ್ಸ್ ಡಿಫ್ರೆಂಟ್.
ಎರಡು ಸೇಮೇನೆ.
Because same box ಸಿಕ್ಕಿಲ್ಲ ನನಗೆ.
Bro, ಬಡ್ವೈಸರ್ ತರನೇ, ಆದ್ರೆ ಬಡ್ವೈಸರ್ ಅಲ್ಲ ಅದು.
ಹೌದು.
ಹಾ.
ಏ, ಇದು ನಾಳೆಗೆ ಆಗತ್ತೆ ಬಿಡಿ.
ಹ್ಮ್,
ತೆಗಿಲ್ಲ.
ಏ, ಅದು ಇದು
ಬೇಡ,
ಪಾಪ್ಕಾರ್ನ್.
ಪಾಪ್ಕಾರ್ನ್.
ಸೇಮೆ ನಿಂದುನು.
ಇದು ನಿಮ್ಗೆ ಡ್ರೈ ಫ್ರೂಟ್ಸು.
ಹೌದಾ?
ಎಲ್ಲ ಸೇಮೇನ.
ಸೂಪರ್.
ಎಲ್ಲ ಸೇಮೆ, ಎಲ್ಲ ಸೇಮೆ.
ತಗೋ ತಗೋ ತಗೋ.
ಇದರಲ್ಲಿ ಸಿವರಿ ಸಿಲ್ಕ್ ಅನ್ನೋದು ಇಷ್ಟ.
Peri peri pani mix.
mix.
Oh wow, ಇದು ಚೆನ್ನಾಗಿರುತ್ತೆ ಇದು.
ಮಚ್ಚ, ನಾಳೆ ನೋಡೋ, ನಾಳೆ ಸಿಗದೆ ಬೇಕಾಗಿಲ್ಲ.
ಇದು ಓಪನ್ ಮಾಡಿ ಹಂಗೆ.
ಯಾವುದು?
ರಂಜನ್ ಅವ್ರಿಗೆ ಅದೇ ಫುಲ್ ಖುಷಿ ಕೊಟ್ಟಿರೋದು.
ಅವ್ರು ಅದೇ ವೆಯ್ಟ್ ಮಾಡ್ತಾರೆ ಎಲ್ಲಿ ಎಲ್ಲಿ.
ಇವಾಗ ತಿನ್ಬೇಡ.
ಇನ್ ಬೆಳಿಗ್ಗೆ ಎದ್ದಾಗ.
ಹಾ, okay okay okay,
so
ಹೌದಾ?
water dip.
ಹಾ
ಹಾ,
ಅದು ವರ್ಕ್ ಆಗುತ್ತಾ ಬ್ರೋ?
ಹಾ bro, good
Good morning guys.
Very good morning.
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 ಹೆಂಗಿದೆ ವೆದರು?
ಸಖತ್ತಾಗಿದೆ.
ತೋರ್ಸು ಆ ಕಡೆ ಹೆಂಗಿದೆ ಲ್ಯಾಂಡ್ಸ್ಕೇಪ್, ಲ್ಯಾಂಡ್ಸ್ಕೇಪ್ ತೋರ್ಸು.
ತಿರ್ಗಿಸಿ ಕ್ಯಾಮ್ರಾನ.
Oh my God,
This landscape should tells about the weather.
this is next level. ಆ ಕಡೆನೇ ಒಂದು ವ್ಯೂ ಅಂದರೆ ಈ ಕಡೆನೇ ಒಂದು ವ್ಯೂ.
ಹೌದು.
Look at this,
ದೊಡ್ಡ ಬೆಟ್ಟ ಇದು ಬನ್ನಿ.
ಸಕ್ಕತ್ತಾಗಿದೆ.
ಇನ್ನೂ ಟೆಂಪ್ರೇಚರ್ ಇದಾಗಿದೆ.
ಇದು ನಮ್ಮ ಸ್ಟೇನಲ್ಲಿ ಇಲ್ಲಿ ಬಾನ್ ಫೈರ್ ಹಾಕೋಕ್ಕೆ ಒಂದು ನಾಳೆ ಹಾಕಬೇಕು. ಫೈರ್ ಹಾಕಬೇಕು ಚಳಿಗೆ. ನೋಡು,
So I got ready. So ಒಂದು ಇಶ್ಯೂ ಏನಂದರೆ, ನೋಡಿ ಬ್ಲಷ್ ಇಷ್ಟು ತಗೊಂಡಿದ್ದೀನಿ ನಾನು. ನೋಡಿ, ನನ್ನ ಬಿಟ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ತಾವಳೆ. ಏ, ಲುಕಿಂಗ್ ಸೋ ಕ್ಯೂಟ್ ನೋಡು, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಇದರಲ್ಲಿ? ತಿನ್ನು ತಿನ್ನು, ಹಾಕೊಂಡು ತಿನ್ನು. ಫಸ್ಟ್ ಬ್ರೇಕ್ಫಾಸ್ಟ್ ಮಾಡೋಣ. ಚಟ್ನಿ, ಖಾರ ಚಟ್ನಿ, ದೋಸೆ. ಅದಿಗೆ ಫಸ್ಟ್ ತಿನ್ಸ್ಕೊಡೋಣ, ನಂಗೆ ಯಾಕೋ ತಿನ್ನೋ ಮೂಡಿಲ್ಲ. ಯಾಕಂದರೆ ಇದು ತುಪ್ಪನಾ? ಇದೇನಿದು ಉಜ್ಜು ಪೋಹ, ಸಾರಿ ಸಾರಿ.
ತಿನ್ನಿಡಮ್
ಬಸ್ಲಾ ಪಲ್ಯ ಇಲ್ಲೇ ಇದೆ ಕಿಚನ್, ನೋಡೋಣ ಮಾಡ್ತಾವನು.
ಬೇಡ ಬೇಡ, ನೀನು ತಿನ್ಬಾರ್ದು.
Come for boating house. Entrance ticket ತಗೊಂಡು ಹೋಗ್ತಾ ಇದೀವಿ.
ಆಯ್ತು, ಬೆಳಿಗ್ಗೆ ಬೆಳಿಗ್ಗೆ ಕಾಲಿಗೆ ಒಳ್ಳೆ ಎಕ್ಸಸೈಸ್. ಅದಕ್ಕೆ ಏನಕ್ಕೆ ಇಷ್ಟು?
ಮುಟ್ಬಾರ್ದದಿ, ಬೈತಾರವರು. ಇವ್ರು ಹೇಮ ಅವ್ರಲ್ಲಿ
ಆ ಕಡೆ ಇರ್ತಾರ ಅವ್ರು, ತಡಿ ತಿರ್ಗಿಸ್ತೀನಿ.
ಹಿಂಗೆ ತುಳಿಯಕ್ಕಾಗೋದು.
ಕಷ್ಟ ಚಿನ್ನಿ, ಕಾಲ್ ನೋವು ಬರುತ್ತೆ.
ಬಿಟ್ಬಿಡು ಅವ್ನ್ಗ್ ಒಂದ್ ಸ್ವಲ್ಪ ತುಳಿಲಿ, ಅವ್ನ್ಗ ಗೊತ್ತಾಗುತ್ತೆ.
ಉಲ್ಟಾ ತಿರುಗ್ ತುಳಿಬೇಕು ನೀನ್ ಅಲ್ಲಿದ್ರೆ.
ಓ, ನೀನ್ ಈ ಸೈಡ್ ಇದ್ರೆ ಮಾತ್ರ ತುಳಿಯಕ್ಕಾಗದಾ?
ಸ್ಟ್ರೈಟ್ ತುಳಿಯಕ್ ಆಗಲ್ಲ, ಅವ್ನು ಉಲ್ಟಾ ತುಳಿಬೇಕು.
ಬಾ ಡ್ಯಾಡಿ ಕಡೆ ಬರಕ್ಕಾಗಲ್ಲ ಅವ್ನ್, ಈ ಕಡೆ ಬಂದ್ರೆ ಬೋಟ್.
ಏ ಅದೇ ಇಲ್ಲಿ ನೋಡು. ಏಯ್ ನೋಡು, ಕೊಬ್ಬು ಜಾಸ್ತಿ ಇವನ್ಗೆ.
ಡ್ರ್ಯಾಗನ್ ಬೋಟ್ ಅಜ್ಜಿ ನೋಡಿನಿ ಅಜ್ಜಿ.
ಸಾಕಾಗೋಯ್ತು ಬ್ರೋ.
ತುಳಿಯೋ, ನಿಂಗೆ ಎಷ್ಟು ಬೇಕು ಅಷ್ಟು ಉಲ್ಟಾ ತುಳಿಬೇಕು.
ಈ ಪಕ್ಷ ಸಂದ್ರು ಹಾಯ್ ಸಪಂಡ.
ಉಲ್ಟಾ ಉಲ್ಟಾ.
ನಾನು ಅದರದ್ದೇ ಅನ್ಕೊಂಡೆ.
ಹೋಟೆಲ್ ಗೇ ಲಾರ್ಡ್ ಅಂತೆ. ನೆಕ್ಸ್ಟ್ ಟೈಮ್ ನೀವ್ಯಾರಾದ್ರೂ ಊಟಿ ಪ್ಲಾನ್ ಮಾಡ್ತಾ ಇದ್ರೆ ನೋಡಿ, ಇದು ಅವೈಲೇಬಲ್ ಇರುತ್ತೆ. ನಾವೀಗಿದ್ದೀವಿ ಉಡಂಗಬಾಡಿ ಸ್ಟೇಷನ್ ಏನೋ ಬರ್ತಾ ಇದೆ ಗುರು ಇದು ಹೆಸರು. ಇಲ್ಲೈತೆ ನೋಡ್ರಿ ಹೆಸರು, ಉಡಗ ಮಂಡಲಂ ಅಂತೇನೋ ಬರುತ್ತೆ. ಸೊ ಇಲ್ಲಿಂದ ಟಾಯ್ ಟ್ರೈನ್ ತಗೊಂಡು ಕೂನೂರ್ಗೆ ಹೋಗ್ತಾ ಇದೀವಿ. ಕೂನೂರು 1 ಅವರ್ ಆಗತ್ತೆ ಇಲ್ಲಿಂದ. So just waiting for the train. We are already hearing the horn. ಇನ್ನ ಬಂದಿಲ್ಲ ಟ್ರೈನ್. ಗ್ರೀನ್ ಫ್ಲಾಗ್ ಎಲ್ಲ ಇದು ಮಾಡ್ತಾವ್ರೆ ನೋಡಿ ಆಲ್ರೆಡಿ. ಸೊ ಇದೇನೆ ಲಾಸ್ಟ್ ಸ್ಟಾಪು. ಟ್ರೈನ್ ಎಲ್ಲ ಕ್ರಾಶ್ ಆಗಲ್ಲ ಚಿನ್ನಂಗೆ. ಲಾಸ್ಟ್ ಸ್ಟಾಪ್ ಇದು. ಸೊ ಇಲ್ಲಿಂದ ತಿರ್ಗಾ ಹೋಗ್ತಾರೆ ವಾಪಸ್.
ಟ್ರೈನ್ ಬಂತು ರಂಜನ್.
ಬರ್ತಾ ಇದೆ ಫೈನಲಿ.
ಅಂತ ಹಿಂದೆ ಬಾ.
ಫಸ್ಟ್ ಕ್ಲಾಸ್ ಮುಂದೆ
ಸ್ವಲ್ಪ ಹಿಂದೆ ಬಾ.
ಓ ಇದೆಲ್ಲ ನೋಡಿ, ಇಲ್ಲಿ ನಿಲ್ಸ್ಕೊಂಡ್ಬಿಡ್ತು ಅಷ್ಟೇ.
ಇಲ್ಲೇ ಹತ್ಬೋದ ನಾವು?
ಗೊತ್ತದು. ಹತ್ರ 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 ಹತ್ರ. ಅಯ್ಯೋ ಇವಾಗಲೇ. ಸೊ ಒನ್ ಕಂಪಾರ್ಟ್ಮೆಂಟ್ ಫುಲ್ ನಮ್ ಫುಲ್ ಎಂಟೈರ್ ಕ್ರೂಗ್ ಆಯ್ತು, ಕರೆಕ್ಟ್ ಆಗಿದೆ. ಒಳ್ಳೆ ವ್ಯೂ ಇದೆ, 360 ಡಿಗ್ರಿ ವ್ಯೂ. ಹಾ, ಇರು ಇರು, ಅವ್ನು ಬಂದ.
Which time bro?
ಹಾ, ಬಾ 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 ಬಾ, ಆರಾಮಾಗಿ ಬಾ.
Full full full.
We also have booking.
ಏಯ್ ಮಚ್ಚ, ಅಲ್ಲೋ Reserve ಏನಾದ್ರು ಇದೆಯೇನೋ ಇದು ಮಚ್ಚ?
Not see, not see.
ಅಲ್ಲೋ,
ಇದೇ ತರ ನಾವು
ಇಲ್ಲಿ ಸೀಟ್ ನಂಬರ್ ಇದೆಯಾ?
Sir, this is like you can sit anywhere. This is all reserved. This is also reserved only, sir.
No, we have a seat number, man.
Yeah.
No, there is no seat numbers allotted.
There is no seat number here.
No, we have a seat number, na?
You can just check with the police only, sir.
Yeah, I already checked. Yeah, see, F1 coach.
ಇಲ್ಲ ಮಚ್ಚ.
Yeah.
F1.
ನಮ್ದೇನಿದೆ seat number?
ನಮ್ಗೆಲ್ಲ ಸೀಟ್ ಎಲ್ಲ ಇಲ್ಲ.
ಇಲ್ಲಿ ಕೊಡಿ ಇಲ್ಲಿ ಕೇಳೋಣ.
F2.
Engine first.
ಇದು.
Okay.
O.
Oh man, what a mistake boys. ಆ ಬೋಗಿ ಸಿಕ್ಕಿರೋ ಸಕ್ಕತ್ತಾಗಿರೋದಲ್ಲ ನಮ್ಗೆ ಲಾಸ್ಟ್ ಒನ್ ನಾವು.
ಲಾಕ್ ಮಾಡೋದ ಹಿಂದೆ ಇದ್ದಿದ್ರೆ ಚೆನ್ನಾಗಿತ್ತು.
Started moving. First time ಅಲ್ಲ ಅದಿ ನೀನ್ ಟ್ರೈನಲ್ಲಿ ಹೋಗ್ತಾ ಇರೋದು?
ಇಲ್ಲ, Train.
ಎಲ್ಲೋಗಿದ್ಯಾ? Metro, normal train. ಹಾ.
ಉಜ್ಜು ಫಸ್ಟ್ ಟೈಮ್ ಹೋಗ್ತಾರ ಟ್ರೈನಲ್ಲಿ.
ಇಲ್ಲಿ ನೋಡು, ಇಲ್ಲಿ ಫ್ರೆಶ್ ಗಾಯ್ಸ್.
ಏಯ್, ಏನಂತೆ ಅವಳು?
ಬ್ಯಾಂಕಾಕ್ ಅಲ್ಲಿ ಹೋದೆ ಮೆಟ್ರೋ ನಾನು.
ಅವಳ ಹೆಸರೇನು ಹೇಳು?
ಗುಜ್ಜು, ಬಾಳೆಕಾಯಿ ಗೊಜ್ಜು.
ನಿಂಗೆ ಇಷ್ಟನ ಇಷ್ಟ ಇಲ್ಲ, ಉಜ್ಜುನೇ ಹೋಗಿ ಹಗ್ ಮಾಡ್ತೀಯ ಮತ್ತೆ.
ಏಯ್, ಇಲ್ಲೋಡು ಅದೇ ರೋಡ್ ನೋಡು, ಅಲ್ಲಿ ಕೆಳಗಡೆ ಎಷ್ಟು ಡೌನ್ ಇದೆ.
ಯಾಕ್ ಗೊತ್ತಾ? ಯಾಕಂದ್ರೆ
ಬ್ರಿಡ್ಜ್ ಇದೆ.
ಓ, ನಂಗ್ ಬಾಳೆಕಾಯಿ ಗೊಜ್ಜು ಇಷ್ಟ ಅಂತ ಅದಕ್ಕೆ ಉಜ್ಜು.
ಓ, ಈ ತರ ನಿಂತ್ಕೊಂಡಿರ್ತಾರೆ, ಫೋನ್ ಕಿತ್ಕೊಂಡ್ಬಿಡ್ತಾರೆ. ಈ ತರ ನಿಂತ್ಕೊಂಡಿರ್ತಾರಲ್ಲ, ಫೋನ್ ಕಿತ್ಕೊಂಡ್ಬಿಡ್ತಾರೆ ಆಚೆ ಫೋನ್ ಇದ್ರೆ. ಹಾ, ನಾರ್ತ್ ಅಲ್ಲೆಲ್ಲ ಏಯ್ ಕಿತ್ಕೊಂಡ್ಬಿಡ್ತಾರೆ, ಫೋನ್ ಕಿತ್ಕೊಂಡ್ಬಿಡ್ತಾರೆ. ಕಳ್ರು ಕಳ್ರು.
ಕುತ್ಕೊಂಡು ನಿಂತ್ಕೊಂಡಿರ್ತಾರೆ ಈ ಸೈಡಲ್ಲಿ, ಇಲ್ಲ ಕುತ್ಕೊಂಡು ಈ ಕಡೆ ಇರ್ತಾರಲ್ಲ ಅವ್ರದೆಲ್ಲ.
ಹಾ, ಹೌದೌದೌದು. ಏ ಪರವಾಗಿಲ್ಲ ಮಚ್ಚ, ಫಾಸ್ಟ್ ಆಗಿ ಹೋಗ್ತಾ ಇತ್ತು. ನಾನು ತುಂಬಾ ಸ್ಲೋ ಇರುತ್ತೆ ಅನ್ಕೊಂಡೆ, ಫಾಸ್ಟ್ ಆಗಿ ಹೋಗ್ತಾ ಇತ್ತು, ಪರವಾಗಿಲ್ಲ. ಹಾ, ಡೀಸೆಲ್ ಇಂಜಿನ್ ನೋಡೋ ಮಚ್ಚ, ಹೆಂಗ್ ಕೇಳಿಸ್ತಾ ಇದೆ, ಟರ್ಬೋ.
ಡಾರ್ಜಿಲಿಂಗ್ ಅಲ್ಲಿ ನಿಮ್ಗೆ ಇದೇ ಇದೆ.
ಹಾ.
ಕೋಲ್ ಹಾಕಿ ಹೊಡ್ಸೋದು.
ಓ, ಚಾರ್ಕೋಲ್, ಹಾ.
ಇದೆ, ಆಮೇಲೆ ಡೀಸೆಲ್ ಇದೆ.
So the train journey was till Coonoor. ಅಲ್ಲಿವರೆಗೂ ಹೋಗೋಷ್ಟರಲ್ಲಿ ನಮಗೆ ಬೋರ್ ಆಗುತ್ತೆ. It's almost 1 hour journey. So ಅದಕ್ಕೆ ದಂಶರಾಜ್ ಆಡೋಣ, ಮೂವಿ ನೇಮ್ಸ್ ಗೆಸ್ ಮಾಡೋಣ ಅಂತ ಎಲ್ಲರೂ ಆಡೋಕ್ಕೆ ಶುರು ಮಾಡಿ. ಲಾಸ್ಟ್ ವ್ಲಾಗಲ್ಲಿ ನಾನು ರೋಸ್ಮೆರಿ ವಾಟರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ ಫಾರ್ ಹೇರ್ ಕೇರ್. ನಿಮಗೂ ಕೂಡ ಆ ಪ್ರಾಡಕ್ಟ್ ಬೈ ಮಾಡಬೇಕಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ. If you are interested, go check it out.
ಏನೋ ಹಿಂಗಂದ್ರೆ.
ಮಲ್ಗೋದು, ನಮಸ್ತೆ. ಮಲ್ಕೊಂಡು ನಮಸ್ತೆ ಮಾಡೋದು ಯಾವ ಮೂವಿ? ಮಲ್ಕೊಂಡು ನಮಸ್ತೆ ಮಾಡೋದು.
ಓ ದುನಿಯಾ ವಿಜಿದು, ನಮ್ಮ ಪುನೀತ್ ರಾಜ್ಕುಮಾರ್ ಮೂವಿ ಬರುತ್ತಲ್ಲ ಒಂದು, ಓಡೋಗ್ತಾರಲ್ಲ ಎಲ್ಲಾರು.
ಪಂಚೆ.
ಪಂಚ ಕಟ್ಕೊಂಡು ಮಲ್ಕೊಳ್ಳೋದಾ?
ಅಧ್ಯಕ್ಷ.
ಅದ್ರಲ್ಲಿ ಮಲಗ್ಬಿಟ್ಟು ನಮಸ್ಕಾರ ಮಾಡ್ತಾರಲ್ಲ.
ಚಿಕ್ಕಣ್ಣ ಚಿಕ್ಕಣ್ಣ ಚಿಕ್ಕಣ್ಣ.
Okay, next.
ಏಯ್.
Okay. Chiranjeevi. Chiru. Chiru. Chi. Chiru.
Chiranjeevi. Jai Chiranjeevi. Four words. Okay. First word is Chiranjeevi.
Chiranjeeva.
Chiranjeevi the movie.
Movie. Okay.
Heroine ಯಾರು? ಹೀರೋಯಿನ್ ಯಾರು? Girl. Sridevi, Sridevi, Sridevi.
Jagadeka Veerudikke Tiloka Sundari.
ಮೇಲಿಂದ ಕನ್ನಡ.